ನಮಸ್ಕಾರ ರೀ ಅಣ್ಣರ ಅಕ್ಕಾರ. ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ನೋಡ್ರಿ, ಕೆಳಗಡೆಗೆ ಸಬ್ಸ್ಕ್ರೈಬ್ ಬಟನ್ ಅಂತ ಬರ್ತೈತಿ. ದಬಾಯಿಸಿ ಒಂದು ನಾಲ್ಕು ಏಟು ಹೊಡೆದು ಅದನ್ನು ಕೆಂಪು ಇರೋದನ್ನ ಕಪ್ ಮಾಡಿರಿ. ಪಕ್ಕದ ಬೆಲ್ ಬಟನ್ ಬರ್ತೈತಿ, ಸರ್ರೆ ಬಾಸ್ರಿ. ವಿಡಿಯೋಗೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ರೀ. ವಿಡಿಯೋ ಫಸ್ಟಿಗೆ ವಾಯ್ಸ್ ಕೇಳಿ ಕನ್ಫ್ಯೂಸ್ ಆಗಿಬಿಡಿ. ನಾನೇ ದಚ್ಚು ಹುಡುಗ, ಏನೋ ಒಂಥರ ಕ್ರಿಯೇಟಿವಿಟಿ ಇರಲಿ ಅಂತ ಆ ಥರ ಮಾತಾಡಿದೆ. ಇಷ್ಟ ಆದರೆ ಹೇಳಿ, ಫಸ್ಟಿಂದ ಕೊನೆವರೆಗೂ ಅದೇ ಥರ ಮಾತಾಡ್ತೀನಿ. ಈಗ ನಮ್ಮ ಡಿ ಬಾಸ್ ಅವರು Chikmagalur ಲ್ಲಿ ಕ್ರಾಂತಿ ಶೂಟಿಂಗಲ್ಲಿ ಭರ್ಜರಿಯಾಗಿದ್ದಾರೆ. ಏನು ಭರ್ಜರಿ ಅಂದರೆ, ಯಾವುದೋ ಒಂದು ಜಿಮ್ಮಲ್ಲಿ ವರ್ಕೌಟ್ಗೋಸ್ಕರ ಹೋಗಿರ್ಬೋದು ಅಂದ್ಕೊಂಡಿದ್ದೀನಿ. ಆದರೆ ನಿಮಗೆ ಗೊತ್ತಲ್ಲ ಡಿ ಬಾಸ್ ಅಭಿಮಾನಿಗಳು ಎಲ್ಲಿಲ್ಲ ಅಂತ. ಪಾಪ ಅವ್ರಿಗೆ ಬಿಡಲಿಲ್ಲ. ಆದರೂ ಕೂಡ ಡಿ ಬಾಸ್ ಅವರು ಹೆಂಗೋ ಅವ್ರಿಗೆ ಫೋಟೋ ಕೊಟ್ಟು ಮ್ಯಾನೇಜ್ ಮಾಡಿ ಜಿಮ್ಮಿಂದ ಹೊರ ಬಂದಿದ್ದಾರೆ. ಸುತ್ತಮುತ್ತ ಕ್ರೌಡ್ ಹೇಗಿತ್ತು ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಖಂಡಿತವಾಗಿ ಲೈಕ್ ಮಾಡಿ.
ಸರ್, ನಮಸ್ತೆ. ರಮೇಶ್ ಅಂತ
ಹಲೋ ಗಾಯ್ಸ್, ಈ ವಿಡಿಯೋ ಬಗ್ಗೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ಕಾಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋಗಳಿಗೆ ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋದಲ್ಲಿ ಕಾಮೆಂಟ್ ಮಾಡೋರ ಸಂಖ್ಯೆ ಇಲ್ಲೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ನೋಡೋ ಅವಸರದಲ್ಲಿ ಸಬ್ಸ್ಕ್ರೈಬ್ ಬೆಲ್ಲೈಕನ್ ಅಲ್ಲಿಗೆ ಸೆಟ್ ಮಾಡಿಲ್ಲ ಮಾಡಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಖಂಡಿತ ಲೈಕ್ ಮಾಡಿ. ನೀವು ಮಾಡೋ ಲೈಕು, ಸಬ್ಸ್ಕ್ರೈಬು, ಕಾಮೆಂಟು ನಮಗೆ ಮೋಟಿವೇಶನ್ ಆಗಿರುತ್ತೆ. ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ. ಬಾಯ್ ಬಾಯ್.